ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್ ಮದ್ದಿಡಿಯಿಂದ ನನಗೆ ಸುಮಾರು ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಉಂಟಾಗಿತ್ತು. ಅದಾದಮೇಲೆ ನಿಮ್ಮ ಹತ್ರ ಟ್ರೀಟ್ಮೆಂಟ್ನ ತೆಗೆದುಕೊಂಡು ಮತ್ತು ನಮ್ಮ ಮನೆಯವ್ರಿಗೂ ಕೂಡ ಅಷ್ಟೇ ನೀವು ಅವ್ರಿಗೂ ಸ್ವಲ್ಪ ಟ್ರೀಟ್ಮೆಂಟ್ ಕೊಡಬೇಕು ಅಂತೇಳಿ ಹೇಳಿದ್ರಿ. ಅದೇ ಪ್ರಕಾರವಾಗಿ ನಾವು ಟ್ರೀಟ್ಮೆಂಟ್ನ ತೆಗೆದುಕೊಂಡು ನನಗೆ ಎಷ್ಟೋ ವರ್ಷದಿಂದ ಮಕ್ಕಳಿರಲಿಲ್ಲ ಮೇಡಮ್. ಮತ್ತು ಮದ್ದಿಡಿದು ಈಗ ಔಷಧಿನ ತೆಗೆದುಕೊಳ್ಳೋದಕ್ಕೆ ಶುರು ಆದಮೇಲೆ ಈಗ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ. ಮತ್ತು ಇದ್ರ ಜೊತೆಯಲ್ಲಿ ನಾನು ಅಂದ್ಕೊಂಡಿದ್ದೀನಿ, ಈ ಮದ್ದಿಡಿಯಿಂದನೇ ನನಗೆ ಮಕ್ಕಳಾಗ್ತಾ ಇರಲಿಲ್ಲ ಅಥವಾ ನನ್ನ ಗಂಡನಲ್ಲಿ ಏನಾದ್ರೂ ಸಮಸ್ಯೆ ಇತ್ತ, ಇಬ್ರಿಗೂ ಕೂಡ ಮದ್ದಿಡಿ ಆಗಿದೆ, ಇಬ್ಬರು ಮೆಡಿಷನ್ ತೊಗೋಬೇಕು ಅಂತೇಳಿ ಹೇಳಿದ್ರಲ್ಲ, ಇದು ಅದೇ ಕಾರಣನ ಏನು ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಈಗ ಮದ್ದಿಡಿನೂ ಕೂಡ ಅಕಸ್ಮಾತು ಕಾರಣ ಆಗಿರಬಹುದು. ಈಗ ಅವರಲ್ಲಿ ಕೆಲವುದು ಶಕ್ತಿ ಸಾಮರ್ಥ್ಯ ಕಡಿಮೆ ಆಗಿರ್ಬೋದು, ನಿಮ್ಮಲ್ಲಿ ಏನಾದರೂ ಗರ್ಭಕೋಶದ ಸಮಸ್ಯೆ ಉಂಟಾಗಿರ್ಬೋದು, ಮದ್ದಿಡಿಯಿಂದನೂ ಆಗಿರ್ಬೋದು, ಅಥವಾ ನಿಮ್ಮ ಆಹಾರ ಪದ್ಧತಿ ಕ್ರಮ, ಜೀವನದ ಒಂದು ಶೈಲಿ ಇದರಿಂದನೂ ಕೂಡ ಆಗಿರ್ಬೋದು. ಇದ್ರ ಜೊತೆಯಲ್ಲಿ ನಾಗದೋಷ ನಿವಾರಣೆಯೂ ಕೂಡ ನೀವು ಮಾಡಿಸ್ಕೊಂಡ್ರಲ್ಲ, ಸೊ ಹಾಗಾಗಿ ಅಲ್ಲಿಂದನೂ ಕೂಡ ಒಂದು ಸುಬ್ರಹ್ಮಣ್ಯನ ಆಶೀರ್ವಾದನೂ ಕೂಡ ನಿಮಗೆ ಬಂದು ತಲುಪಿರುತ್ತೆ. ಸೊ ಹಾಗಾಗಿ ನೀವು ಪ್ರೆಗ್ನೆಂಟ್ ಆಗಿರ್ತೀರ. ಈಗ ಮದ್ದಿಡಿನಲ್ಲೂ ಕೂಡ ಅಷ್ಟೇ, ನಾನು ಕೆಲವೊಂದೊಂದು ನಿಮಗೆ ಹೇಳಿದ್ದೀನಲ್ವ ಏನೇನು ರೆಮಿಡಿ ಮಾಡ್ಕೋಬೇಕೇನು ಅಂತೇಳಿ. ಇದ್ರ ಜೊತೆಯಲ್ಲಿ ನಾನೊಂದು ನಿಮಗೆ ಮಂತ್ರವನ್ನು ಹೇಳಿಕೊಟ್ಟಿದ್ದೇನಲ್ಲ, ಅದನ್ನು ಕೂಡ ಅಷ್ಟೇ ನೀವು ಕರೆಕ್ಟಾಗಿ ನಲ್ವತ್ತೊಂದು ದಿನ ನೀವು ನೀಟಾಗಿ ಫಾಲೋ ಮಾಡಿದ್ದೀರಾ, ಅದು ಒಂದು. ಮತ್ತು ಶ್ರದ್ಧಾಭಕ್ತಿ ಅನ್ನೋದೊಂದು ಇದೆ, ಒಟ್ಟು ಕರೆಕ್ಟಾಗಿ ನೀವು ಫಾಲೋ ಮಾಡಿದ್ದೀರಾ. ಮತ್ತು ಈ ಮಂತ್ರವನ್ನು ನೀವು ದಿನನಿತ್ಯ ಹೇಳ್ತಾ ಹೇಳ್ತಾ ಏನಾಗುತ್ತೆ, ನಿಮ್ಮಲ್ಲಿರ್ತಕ್ಕಂತಹ ಒಂದು ಶಾಪದ ಅಥವಾ ದೋಷದ ಎನರ್ಜಿ ಏನಿದೆ ಅಲ್ವಾ, ಅದು ಕಡಿಮೆ ಆಗ್ತಾ ಹೋಯಿತು. ಸೊ ಹಾಗಾಗಿ ನಿಮಗೆ ಬೇಗನೆ ಫಲ ಸಿಕ್ಕಿದೆ. ಅಂದರೆ ಎಲ್ಲದರಿಂದನೂ ಒಗ್ಗೂಡಿ ನಿಮಗೆ ಫಲ ಸಿಕ್ಕಿದೆ. ಮತ್ತು ನಿಮ್ಮಲ್ಲಿರ್ತಕ್ಕಂಥ ಮಾನಸಿಕ ಧೈರ್ಯ, ಶಕ್ತಿ, ಆತ್ಮವಿಶ್ವಾಸ ಜೊತೆಯಲ್ಲಿ ಶ್ರದ್ಧಾಭಕ್ತಿನೂ ಕೂಡ ಇತ್ತು. ಮತ್ತು ಈ ಮಂತ್ರನ ನೀವು ಯಾವಾಗಲೂ ಹೇಳ್ಕೊತಿದ್ರಿ ಅಲ್ವಾ, ಅದನ್ನು ಕೂಡ ಅಷ್ಟೇ ತುಂಬಾ ನಿಮಗೆ ಫಲ ಕೊಟ್ಟಿದೆ ಅಂತೇಳಿ ನನ್ನ ಒಂದು ಅನಿಸಿಕೆ. ಷಡಾನನಂ ಕುಂಕುಮ ರಕ್ತಾರ್ಣ ಮಹಾಮತಿಂ ದಿವ್ಯ ಮಯೂರ ವಾಹನಂ ರುದ್ರಸ್ಯ ಸೂನುಂ ಸುರಸೇನನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಈ ಒಂದು ಮಂತ್ರವನ್ನು ಕೂಡ ಅಷ್ಟೇ ಬಿಡ್ದಂಗೆ ಗಂಡ ಹೆಂಡತಿ ಇಬ್ಬರೂ ಕೂಡ ಹೇಳ್ಕೊತಿದ್ರಿ. ನನಗೂ ಕೂಡ ತುಂಬಾ ಖುಷಿ ಆಗ್ತಿತ್ತು. ಜೊತೆಗೆ ಒಂದು ಸುಬ್ರಹ್ಮಣ್ಯನ ಆಶೀರ್ವಾದನೂ ಕೂಡ ನಿಮ್ಮ ಮೇಲೆ ಇದೆ. ಅಷ್ಟೇ ಅಲ್ಲದೆ ಈಗ ಮದ್ದಿಡಿನೂ ಕೂಡ ನೀವು ಕ್ಲಿಯರ್ ಮಾಡಿಕೊಂಡ್ರಿ. ಸೊ ಹಾಗಾಗಿ ಈಗ ನಾಗದೋಷದನ್ನು ಕೂಡ ಕ್ಲಿಯರ್ ಮಾಡಿಕೊಂಡ್ರಿ. ಎಲ್ಲ ಒಂದು ಮೂಲೆಯಿಂದ ಒಟ್ಟು ಯಾವುದೋ ಒಂದು ಮೂಲೆಯಲ್ಲಿ ಇಷ್ಟು ಜಾಗ ಸಿಕ್ಕಿದ್ರೂ ಒಳ್ಳೇದಾಗುತ್ತೆ ಅಂತ ಅಂದರೆ, ಅದೇನೋ ಹೇಳ್ತಾರಲ್ಲ, ಈಗ ಲಕ್ಷ್ಮಿ ಎಲ್ಲಿಂದ ಎಲ್ಲಿಂದನೋ ಬರೋ ಅಂಥವ್ರು ಇಷ್ಟು ಜಾಗ ಸಿಕ್ಕಿದ್ರೆ ಬರ್ತಾರೆ, ಅಥವಾ ಒಳ್ಳೇದು ಬರೋದಿದ್ರು ಕೆಟ್ಟದ್ದು ಬರೋದಿದ್ರು ಬರ್ತಾರೆ ಅಂತಾರಲ್ಲ, ಹಾಗೇ ನಿಮಗೆ ಇದೊಂದು ಪರಿಹಾರದ ಮುಖಾಂತರವಾಗಿ ಒಂದು ಚಿಕ್ಕದಾಗಿ ಜಾಗ ಸಿಕ್ಕಿ ಅದು ಬಂದು ನಿಮ್ಮನ್ನು ಸೇರಿದೆ. ಈಗ ನಿಮಗೆ ಒಂದು ವಿಷಯದಲ್ಲಿ ಒಳ್ಳೇದಾಗಿದೆ ಅಂತ ಅಂದರೆ step by step step by step ಎಲ್ಲದನ್ನು ಕೂಡ ಒಳ್ಳೇದಾಗ್ತಾನೆ ಹೋಗುತ್ತೆ. ಈಗ ನಾನು ಹೇಳ್ಕೊಟ್ಟಿರೋ ಮಂತ್ರನ ನೀವು ಕಂಟಿನ್ಯೂ ಮಾಡಿ ನೈನ್ ಮಂತ್ಸ್ವರೆಗೂ, ಮತ್ತು ಮಗು ಹುಟ್ಟಾದ್ಮೇಲೂ ಕೂಡ ಕಂಟಿನ್ಯೂ ಮಾಡಿ. ಕೆಲವೊಂದು ಪ್ರೊಸೀಜರ್ ಹೇಳಿದ್ದೀನಲ್ಲ, ಅದನ್ನು ನೀಟಾಗಿ ಫಾಲೋ ಮಾಡಿ, ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಆಗ್ತೀರಾ. ಫೈನಾನ್ಷಿಯಲಿ ಈಗ ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಇಲ್ಲ ದೂರು, ದುಃಖ, ಕಲಹ, ಈ ಥರದ್ದು ಏನಾದರೂ ಒಂದು ಸಮಸ್ಯೆ ಇದ್ರೂ ಆ ಒಂದು ಹಬೆ ಏನಿರುತ್ತಲ್ಲ ಅದು ಡೌನ್ ಆಗ್ತಾ ಆಗ್ತಾ ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತೆ. ಮತ್ತು ಇನ್ನೊಂದು ವಿಚಾರ ಏನು ಹೇಳಬೇಕು ಅಂತಂದರೆ, ನಿಮ್ಮಲ್ಲಿ ತುಂಬಾ ಕೋಪ ಇದೆ, ಆ ಕೋಪನ ಕಡಿಮೆ ಮಾಡ್ಕೊಳ್ಳಿ ಆದಷ್ಟು ಕೂಡ. ಆ ಕೋಪದಿಂದನೂ ಕೂಡ ಅಷ್ಟೇ ನರಗಳೆಲ್ಲ ಹಿಡ್ದಂಗೆ ಆಗುವಂಥದ್ದು. ಆ ಒಂದು ಸಮಸ್ಯೆಯಿಂದ ಏನಾಗುತ್ತೆ, ಈಗ ಮಾತಿಗೆ ಮಾತು ಬೆಳೆದು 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 ಇನ್ನೇನೋ ಒಂದು ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ. ಹೆವಿ ಕೋಪನೂ ಕೂಡ ಒಳ್ಳೆಯದಲ್ಲ. ಆದಷ್ಟು ಧ್ಯಾನ ಮಾಡೋದ್ರಿಂದ ಇನ್ನೂ ಕೂಡ ಒಳ್ಳೆ ರಿಸಲ್ಟು ಬರ್ತಾ ಹೋಗುತ್ತೆ. ಈ ಪ್ರೆಗ್ನೆಂಟ್ ಇರ್ತಕ್ಕಂಥ ಸಮಯದಲ್ಲಿ ನೀವು ಯಾವ ರೀತಿಯಾಗಿ ವರ್ತನೆ ಮಾಡ್ತೀರಾ, ಈಗ ದೇವರ ಆರಾಧನೆ ಮಾಡೋದು, ಇಲ್ಲ ನೆಗೆಟಿವ್ ಥಿಂಕ್ ಮಾಡೋದು, ಇಲ್ಲ ಒಳ್ಳೆಯದಾಗಿ ಥಿಂಕ್ ಮಾಡೋ ಅಂಥದ್ದು, ಏನು ನೀವು ಆಲೋಚನೆಯನ್ನು ಮಾಡ್ತೀರಾ ಅದೇ ಪ್ರಕಾರವಾಗಿಯೂ ಕೂಡ ಅದು ಮಗುವಿಗೂ ಎಫೆಕ್ಟ್ ಆಗ್ತಾ ಇರುತ್ತೆ. ಆದಷ್ಟು ಈ ಒಂದು ಈಗ ಒಂದೇ ಸರಿ ಹೋಗ್ಬಿಟ್ಟೆ ನಾನು ಪೂಜೆ ಮಾಡಿಸ್ದೆ ಬಗೆಹರಿತು ಅಂತ ಅಲ್ಲ, ಆ ಒಂದು ಆಶೀರ್ವಾದ ನಿಮಗೆ ಸಿಕ್ಕಿದೆ, ಹೀಗೆ ಕಂಟಿನ್ಯೂ ಆಗಬೇಕು, ಅದು ನಿಮ್ಗೆ ನೆರಳಾಗಿ ಕಾಯಬೇಕು ಅಂತಂದರೆ ನನಗೆ ಮಂತ್ರ ಹೇಳ್ಕೊಡೇನ ಅದೊಂದು ಮಾಡಿ, ಮತ್ತು ಅರಿಶಿನದೊಂದು ರೆಮಿಡಿ ಹೇಳ್ನಲ್ಲ ಅದನ್ನು ಕೂಡ ಮಾಡಿ, ಮಗುವಿಗೂ ಕೂಡ ಒಳ್ಳೆಯದಾಗುತ್ತೆ. ಈಗ ನಿಮ್ಮಿಂದ ಅಲ್ಲಿ ಕನೆಕ್ಟ್ ಆಗಿ ಮತ್ತೆ ಮಗುವಿಗೆ ಅದು ತೊಂದರೆ ಆಗಬಾರ್ದಲ್ಲ. ಈಗ ಅದೇನು ದೋಷ ಅಂತ ಇತ್ತಲ್ಲ, ಈಗ ಅದೇ ನೆರಳಾಗಿ ನಿಮ್ಮನ್ನು ಕಾಪಾಡ್ಕೊಂಡು ಹೋಗಬೇಕು. ಆ ಥರ ಬದಲಾವಣೆ ಆಗ್ತಾ ಬರುತ್ತೆ ಲೈಫಲ್ಲಿ. ಇದು ನೀವು ಖಂಡಿತವಾಗಿಯೂ ಕೂಡ ನೀವು ಮಾಡಿ ಅಂತೇಳಿ ಕೇಳ್ಕೊತೀನಿ.